Himalayan ಈಗ ಹಿಮದ ಲಯನ್ ಅಂತ ಕರೆಸ್ಕೊಳ್ಳೋ ಎಲ್ಲಾ ಅರ್ಹತೆ ಪಡ್ಕೊಂಡಿದೆ. ಸುಮಾರು ಎರಡು ವರ್ಷ ಸತತವಾಗಿ ಟೆಸ್ಟಿಂಗ್ ಅಲ್ಲಿ ಇದ್ದು ಜನ ವೆಯ್ಟ್ ಮಾಡ್ತಿದ್ದಂತ ಗಾಡಿ Royal Enfield Himalayan four fifty. Royal Enfield ಅವರ ಹಿಸ್ಟ್ರಿಲೇ ಮೊದಲ ಲಿಕ್ವಿಡ್ ಕೂಲ್ಡ್ ಗಾಡಿ ಇದು. ಶೆರ್ಪಾ ಫೋರ್ ಫಿಫ್ಟಿ ಟೂ ಅನ್ನೋ ಹೆಸರು ಇಂಜಿನ್ ಗಿಟ್ಟಿದ್ದಾರೆ. ಸಿಂಗಲ್ ಸಿಲಿಂಡರ್ ಆದ ಈ ಗಾಡಿಲಿ ನಲವತ್ತು ಬಿ ಎಚ್ ಪಿ, ನಲವತ್ತು ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ. ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಜೊತೆ ಟಾಪ್ ಸ್ಪೀಡ್ ನೂರ ಅರವತ್ತೈದು, ಹದಿನೇಳು ಲೀಟರ್ ಟ್ಯಾಂಕ್ ಇದೆ. ಇಪ್ಪತ್ತರಿಂದ ಇಪ್ಪತ್ತೈದು ಮೈಲೇಜ್ ಬರುತ್ತೆ. Wheel base forty M M ಜಾಸ್ತಿ ಆಗಿದೆ ಹಳೇದಕ್ಕಿಂತ. Ten M M ground clearance ಕೂಡ ಜಾಸ್ತಿ ಆಗಿದೆ, ಅಂದ್ರೆ two thirty. Slipper clutch, ride by wire, power room ಮತ್ತೆ ಇಕೋ ರೈಡಿಂಗ್ ಮೋಡ್ ಜೊತೆ ರೇರ್ ಎ ಬಿ ಎಸ್ ನ ಆನ್ ಆಫ್ ಮಾಡಬಹುದು. ಸೀಟ್ ಹೈಟ್ ಬಂದು eight twenty five M M ಇರುತ್ತೆ. ಏಟ್ ಫಾರ್ಟಿ ಫೈವ್ ಕೂಡ ಮಾಡ್ಕೋಬಹುದು, ಏಟ್ not five ಗೆ ಕೂಡ ಇಳಿಸ್ಕೋಬಹುದು. ಅಂದ್ರೆ ಐದು ಪಾಯಿಂಟ್ ಐದು ಮೇಲಿರೋರು ಕಂಫರ್ಟೇಬಲ್ ಆಗಿ ರೈಡ್ ಮಾಡಬಹುದು. ಗಾಡಿ ಹತ್ತಿದ ತಕ್ಷಣ ಟ್ಯಾಂಕ್ ತುಂಬಾ ದೊಡ್ಡದಾಗಿದೆ, ಹೆವಿ ಫೀಲ್ ಆಗ್ಬೋದು ಅನ್ಸುತ್ತೆ. ಆದ್ರೆ ಹ್ಯಾಂಡ್ಲಿಂಗ್ ಮಾತ್ರ ಸಖತ್ತಾಗಿದೆ. ಸಿಂಟರ್ಡ್ ಬ್ರೇಕ್ ಪ್ಯಾಡ್ ಯೂಸ್ ಮಾಡಿದರೆ ಚೆಕ್ ಅಂತ ನಿಂತ್ಕೋತದೆ. ರಾಯಲ್ ಎನ್ಫೀಲ್ಡ್ ಅಂದ್ಮೇಲೆ ವೈಬ್ರೇಷನ್ ಮರೆಯೋ ಹಾಗಿಲ್ಲ, ಇದೆ, ಬಟ್ ತುಂಬಾ ಇಲ್ಲ. ಅಡ್ವೆಂಚರ್ ಟೂರರ್ ಆಗಿರೋದ್ರಿಂದ ಕ್ರೂಸ್ ಕಂಟ್ರೋಲ್ ಬೇಕಿತ್ತು. ಇಂಟಿಗ್ರೇಟೆಡ್ ಬ್ರೇಕ್ ಗುರು, ನಮ್ಮವ್ರಿಗೆ ಅರ್ಥ ಆಗಲ್ಲ.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇನ್ನು ಆನ್ ರೋಡ್ ಆಫ್ ರೋಡ್ ಮಜಾ ಅಂತೂ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಪ್ರತಿ ಕಲರಿಗೆ ಐದು ಸಾವಿರ ಡಿಫ್ರೆನ್ಸ್ ಇದೆ. ಟಾಪ್ ಕಲರ್ ಬಂದು ಮೂರ್ ಲಕ್ಷ ಅರವತ್ತೈದು ಸಾವಿರಕ್ಕೆ ಆನ್ ರೋಡ್ ಆಗಿ ಸಿಕ್ಬಿಡುತ್ತೆ. ಆದಷ್ಟು ಬೇಗ ಟ್ಯೂಬ್ಲೆಸ್ ಸ್ಪೋಕ್ಸ್ ವೀಲ್ಸ್ ಬರುತ್ತೆ. ಬಂದ ತಕ್ಷಣ ನಾವೊಂದು ಇಳಿಸ್ಬಿಡೋಣ.